ಜಾಕೆಟ್ ಹಾಕೋತಾ ಇದ್ದೀನಿ. ಸೇಫ್ಟಿ ಸೇಫ್ಟಿಗಾಗಿ ಇದು ತುಂಬಾ ಇಂಪಾರ್ಟೆಂಟ್. ಇಲ್ಲಿಂದ ಬಿಡ್ತಾರಾ? ತಗಿಲ್ಲ ತಗಿಲ್ಲ. ಇನ್ನು ಇನ್ನೂ ಹೊಸತಿದು. ಆ ಬೆಡ್ಶೀಟ್ ಎಲ್ಲ ಹಾಕೋದಿದೆ. ನಂಗೆ ಆಕ್ಚುಲಿ ಇದ್ದಿದ್ದೇ ಕಂಫರ್ಟ್ ಅನ್ಸ್ತಾ ಇಲ್ಲ. ಯಾವ್ದು?
ಯಾವುದು?
ಒಂದೇ ನಿಮಿಷ ಒಂದೇ ನಿಮಿಷ ನಾವು ಮುಂದೆ ಹೋಗ್ಬೇಕಾ? ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಈಗ ನಾನು ಸದ್ಯಕ್ಕೆ ಭಟ್ಕಳದ ಹಾಡೋಳ್ಳಿಯ ಗಂದಲ್ಕೆಯಲ್ಲಿದ್ದೇನೆ. ಇಲ್ಲಿ ಹೊಸದಾಗೊಂದು home stay ಆಗಿದೆ. ಪ್ರಾಕೃತಿಕವಾಗಂತೂ ಅದ್ಭುತವಾದಂಥ ಜಾಗ. ಮತ್ತು ನಾನು ಇಂಥ ಜಾಗದಲ್ಲಿ ಭಟ್ಕಳದ ಹಾಡೋಳ್ಳಿಗೆ ಬಂದಾಗ ಯಾವಾಗಲೂ ಅಂದ್ಕೋತಾ ಇದ್ದೆ, ಇಲ್ಲಿ ಎಲ್ಲಾದರೂ ಒಂದು home stay ಇರಬೇಕಿತ್ತು, ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗ್ತಾ ಇತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಈಗ ಫೈನಲ್ಲಿ ನಮ್ಮ ಫ್ರೆಂಡ್ನ ಫ್ರೆಂಡ್ ಒಬ್ಬರು ಇಲ್ಲೊಂದು home stay ಮಾಡಿದ್ದಾರೆ ಇಲ್ಲಿ. ಸೊ ಇವತ್ತು ಆ home stay ಪರಿಚಯವನ್ನು ಮಾಡಿಸ್ತೀನಿ. ಇಲ್ಲಿಯ ಪ್ರಕೃತಿ ಅಂತೂ ಅದ್ಭುತವಾಗಿದೆ, ಎಲ್ಲವನ್ನು ನೋಡೋಣ. ಮತ್ತು ಆ home stay ಪ್ಯಾಕೇಜಸ್ ಕೂಡ ನಾನು ಅದ್ರ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ. ಪ್ರಾಕೃತಿಕವಾಗಂತೂ ಅದ್ಭುತವಾದಂಥ ದೃಶ್ಯ. ಮತ್ತು ನಿಮ್ಗಿಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು jungle home stay ಅಂತ, ಅದರ ಕಮಾನ್ ಇದು. Like ನಿಮಗೆ ಭಟ್ಕಳದಿಂದ, ಭಟ್ಕಳ ಸಿಟಿ ಅಂದರೆ ಸಾಗರ್ ರೋಡ್ ಇದೆಯಲ್ಲ, ಸಾಗರ್ ರೋಡಿಂದ ಒಂದು ಹದಿನೆಂಟು ಕಿಲೋಮೀಟರ್ಗೆ ನಿಮಗೆ ಹಾಡುವಳ್ಳಿ ಸಿಗುತ್ತೆ. ಅಲ್ಲಿಂದ ಒಂದು ಲೆಫ್ಟ್ಗೆ ಒಂದು ರೋಡ್ ಸಿಗುತ್ತೆ, ಹುಡಿಲ್ ರೋಡ್ ಅಂತ ಒಂದು ರೋಡ್ ಸಿಗುತ್ತೆ ನಿಮಗೆ. ಅಲ್ಲೇ ಒಂದು ಬೋರ್ಡ್ ಕೂಡ ಸಿಗುತ್ತೆ, ಈ ಹೋಮ್ ಸ್ಟೇಗೆ ಸಂಬಂಧಪಟ್ಟಂತ ಒಂದು ಬೋರ್ಡ್ ಸಿಗುತ್ತೆ. ಫುಲ್ ಎಕ್ಸೈಟ್ ಆಗಿದ್ದೀವಿ, ಯಾಕಂದರೆ ಈ ಬರೋ ರೋಡ್ ಇದೆಯಲ್ಲ, ಇದು ಕೂಡ ಅತ್ಯಂತ ಮಜವಾದಂಥ ರೋಡು. ಬರುವಾಗಂತೂ ಸಖತ್ ಖುಷಿ ಆಗುತ್ತೆ. ಎಲ್ಲ ಇದೇ ರೀತಿ ನೋಡಿ, ಈ ಹೊಳೆಯ ಕಂಠದ ಮೇಲಿರುವಂಥ ರೋಡು ಒಂಥರ ತಂಪಾಗೂ ಕೂಡ ಈ ವಾತಾವರಣ ಇದೆ. ಎಲ್ಲ ಆಫ್ ರೋಡ್ ಅಂದರೆ Like ಅಲ್ಲಿಂದ ಮುಂದೆ ನಿಮ್ಗೆ ಎಲ್ಲ ಕಡೆನೂ ಶೈನ್ ಬೋರ್ಡ್ ಸಿಕ್ಕೇ ಸಿಗುತ್ತೆ. ಆ ಸಲುವಾಗಿ ನಿಮ್ಗೆ ಇಲ್ಲಿ ತಲುಪೋದಂತೂ ತುಂಬ ಈಸಿ. ಅಂದ ಹಾಗೆ ಸುಮಾರು ದಿನ ಆಗಿತ್ತು ಒಂದು ಒಳ್ಳೆ ವಿಡಿಯೋ ಮಾಡಿದೆ. ಇವತ್ತು ನನಗೆ ಅನಿಸ್ತಾ ಇದೆ ಇದಂತೂ ತುಂಬ ಒಳ್ಳೆ ವಿಡಿಯೋ ಆಗುತ್ತಂತ. ಅಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಏನು ಕತೆ, ಪ್ರಾಕೃತಿಕವಾಗಿ ಜಾಗ ಹೇಗಿದೆ, ಜೊತೆಗೆ ಏನೆಲ್ಲ ಪ್ರೈಸಸ್ ಇದೆ, Like ವಿತ್ ಫುಡ್ ಕೂಡ ಸಿಗುತ್ತಂತೆ. ಆ ಸಲುವಾಗಿ ಒನ್ ಡೇ ಸ್ಟೇ ಮಾಡೋಕೆ ಯಾವ ರೀತಿಯಾದ ಪ್ರೈಸಸ್ ಇದೆ, ಹಾಗೆ ಅಲ್ಲಿ ನಿಮಗೆ ಉಳಿಯೋಕೆ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಎಲ್ಲದರ ಬಗ್ಗೆನೂ ನಿಮ್ಗೆ ಒಳ್ಳೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ತಾವು ಸೊ ಆ ಕಾರಣಕ್ಕಾಗಿ ದಯವಿಟ್ಟು ತಾವು ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಒಳ್ಳೆ ಜಾಗ ಮಾತ್ರ ಅಲ್ಲ, ಸಖತ್ತಾಗದ.
ಸೂಪರ್ ಜಾಗ. ಅಲ್ಲಿಂದ ನೀವು ಬೋಟಲ್ಲಿ ಆರಾಮ್ ಬರ್ಬೋದು.
ಹಾ, ಬೋಟಿಂಗ್ ಮಾಡ್ಕೊ ಬರ್ಬೋದಲ್ಲ.
ಹ್ಮ್ ಒಂದು ಮುನ್ನೂರು ಮೀಟರ್ ಸಿಗ್ತದೆ ಬೋಟ್.
ಹಾ, ಓ ಅಷ್ಟು ಸಿಗುತ್ತಾ? ಹೈಯೆಸ್ಟ್ ಆಯ್ತು ಬಿಡಿ. ನಮ್ಮೂರಲ್ಲಿ ನಿಂತ ಒಂದು ಅರ್ಧ ಭಾಳ ಆಯ್ತು.
ಹಾ, ಚಲೋ.
ನಮ್ಮ ಇಂಪ್ರೂವ್ಮೆಂಟ್ ಆಗ್ಬೇಕು ಸ್ಟಾಫಿಗೆ.
ಹೌದು, ಇದು ನಿನ್ನೆ ನಿನ್ನೆಗಾಗಿ ಮಾಡೋದಲ್ಲ.
ಹೌದು.
ಆಹಾ ನೋಡಿ, ಫೈನಲಿ ಈಗ ನಾನು home stay ಹತ್ರ ಬಂದಿದ್ದೀನಿ. ಪ್ರಾಕೃತಿಕವಾಗಂತೂ ಅದ್ಭುತವಾಗಿದೆ ಜಾಗ. ಆ ಇಲ್ಲೇ ಹೊಳೆ ಹರಿತಾ ಇದೆ. ಒಟ್ನಲ್ಲಿ ಒಂದು ಸುಂದರವಾದಂತ ಜಾಗ ಇದು. ನಿಮಗೆ ಸಂಪೂರ್ಣವಾಗಿ ಈ ಜಾಗವನ್ನು ಪರಿಚಯ ಮಾಡಿಸ್ತೀನಿ ನೋಡಿ. ಒಂದ್ ಕಡೆ ತೋಟ ಇದೆ, ಒಂದ್ ಕಡೆ ಕಾಡಿದೆ. ಮಳೆಗಾಲದಲ್ಲಂತೂ ಆ ಈ ಸೀನ್ ಅಂತೂ ಅದ್ಭುತವಾಗಿ ಕಾಣಿಸುತ್ತೆ, ಅದ್ರ ಬಗ್ಗೆ ಮಾತೇ ಇಲ್ಲ. ಈಗ ಹೋಗುದ ಹೆಂಗೆ ಸ್ನೇಹಿತರೆ? ನೋಡಿ, ನಿಮ್ಗೆ ದಾರಿಯಲ್ಲಿ ಟೆಂಟ್ ಹೌಸ್ ಕೂಡ ಇದೆ, ಅದ್ರ ಬಗ್ಗೆ ಲಾಸ್ಟ್ ಹೇಳ್ತೀನಿ. ಫಸ್ಟ್ ನಾನು home stay ನಿಮ್ಗೆ ತೋರಿಸ್ತೀನಿ. ಇದು ಯಾವ ಸಲುವಾಗಿ ಅಡಿಗೆ ಮಾಡ್ತಿದ್ರಿ? ಇದು ಯಾವ ಸಲುವಾಗಿ? ಇವತ್ತು ಯಾರೋ ಇದ್ದಾರಾ, ಬರೋರು ಇದ್ದಾರಾ ಗೆಸ್ಟ್ಗಾಗಿ? ಓಕೆ, ಇಲ್ಲೊಂದು ಇಲ್ಲಿ ಇಲ್ಲಿ ಕೂತ್ಕೋಬೋದಲ್ಲ ನೋಡಿ
ಪಾರ್ಟಿ ಪಾರ್ಟಿ ಮಾಡ್ಲಿಕ್ಕೆ
ಅಲ್ಲ, ಇಲ್ಲಿ ಕೂತ್ಕೊಂಡು ಹೊಳೆ ಪಕ್ಕದಲ್ಲೇ ಇದೆ, ಇಲ್ಲೇ ಕೂತು ಏನೆಲ್ಲ ಮಾಡ್ಬೋದು ಅಲ್ಲ, ಊಟ ಗೀಟ ಮಾಡ್ಬೋದು, ಜೊತೆಗೆ ಸ್ವಲ್ಪ ತಗೋಬೋದು, ತೊಂದರೆ ಇಲ್ಲ. ಎಲ್ಲ ಚೇರ್ಸ್ ಇದೆ ನೋಡಿ ಹೊರಗಡೆ. ಇಲ್ಲಿ ಫೈರ್ ಕ್ಯಾಂಪ್ ಮಾಡ್ಬೋದು, ಫೈರ್ ಕ್ಯಾಂಪ್ಗೆ ಅವಕಾಶ ಇದೆ. ನೈಟಲ್ಲಿ ತುಂಬಾ ಚಳಿ ಬೀಳುತ್ತೆ ಇಲ್ಲಿ. ಈಗ ಸ್ಟಾರ್ಟ್ ಆಗುತ್ತೆ, ಸಂಜೆ ಆಗಿದೆ, ಈಗ ಚಳಿ ಬೀಳೋಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಈಗ home stay ಹೇಗಿದೆ ಅಂತ ತೋರಿಸ್ತೀನಿ. What next? ಇಲ್ಲಿಂದ ಹತ್ತು ಬರ್ಬೋದು ನೋಡಿ, ಇಲ್ಲಿ ಮೆಟ್ಲಿದೆ, ಇಲ್ಲಿಂದ ಹತ್ತು ಬರ್ಬೋದು. ಹಾಗೆ ಇಷ್ಟು ಸೈಜಲ್ಲಿ ರೂಮ್ ಇದೆ ನೋಡಿ. ಕಾಟ್ ಇದೆ, ಜೊತೆಗೆ ನಿಮಗೆ ಇಲ್ಲಿಂದ ಹೊರಗಡೆ ನೋಡೋದಕ್ಕಂತೂ ತುಂಬಾ ಅದ್ಭುತವಾದಂಥ ದೃಶ್ಯ, ದೃಶ್ಯ ಕಾವ್ಯ, ದೃಶ್ಯ ಅಲ್ಲ ದೃಶ್ಯ ಕಾವ್ಯ ಕಾಣಿಸುತ್ತೆ ನೋಡಿ. ಓಲ್ ದೂರ ನದಿ ಇದೆ, ಒಳ್ಳೆ ತಂಗಾಳಿ ಬರುತ್ತೆ ಕಿಟಕಿಯಲ್ಲಿ. ಈ ಥರದ್ದು ಇಲ್ಲೊಂದು ಬೇಷನ್ ಇದೆ. ಇಲ್ಲಿ ವಾಟರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಡಬಲ್ ಬೆಡ್ರೂಮ್. ಇದು ಒಂದು ಫ್ಯಾಮಿಲಿ ಬಂದ್ರೆ ತುಂಬಾ ಆರಾಮಾಗಿ ಸ್ಟೇ ಮಾಡ್ಬೋದಾದಂಥ ಜಾಗ ಇದು ನೋಡಿ. ಡಬಲ್ ಬೆಡ್ರೂಮ್ ಇದು, ಎರಡು ಕಾಟ್ ಹಾಕಿದ್ದಾರೆ. ಇಲ್ಲೂ ಹಾಗೆ ನೀವು ಎಲ್ಲಿ ಯಾವ ರೂಮಲ್ಲಿ ನೋಡಿದ್ರು ಈ ಥರ ಓಪನ್ ಮಾಡಿದ ತಕ್ಷಣ ಒಳ್ಳೆ ಆ, ಪ್ರಕೃತಿಯ ದೃಶ್ಯಗಳಂದ್ರೆ ಹೊಳೆ ಕಾಣಿಸುತ್ತೆ ದೂರದಲ್ಲಿ, ಮತ್ತೆ ಆ ಸೌಂಡ್ ಇದೆಯಲ್ಲ, ನೀರಿನ ಸೌಂಡ್ ಕೂಡ ಕೇಳಿಸುತ್ತೆ. ಯಾರೇ ಆಗಲಿ ತುಂಬ ಸ್ಟ್ರೆಸ್ ಆದಾಗ ಇಂಥ ಹೋಮ್ ಸ್ಟೇಗೆ ಬಂದರೆ, Like ಎಲ್ಲರೂ ಬರೋದು ಈ ಕಾಡಲ್ಲಿ ಹೋಮ್ ಸ್ಟೇಗೆ ಸ್ಟ್ರೆಸ್ಸನ್ನು ಕಳೆಯೋದಕ್ಕಂತಾನೆ. ಸೊ ಆ ಕಾರಣಕ್ಕಾಗಿ ಇಂಥ ಜಾಗಕ್ಕೆ ಬಂದಾಗ ಆ, ತುಂಬಾ ಖುಷಿಯಿಂದ ಅಂದ್ರೆ ಆ, ಪೂರ್ತಿಯಾಗಿ ಸ್ಟ್ರೆಸ್ ಅನ್ನ ಕಳ್ಕೊಂಡು ನಾವು ಹೋಗ್ಬೋದು. ಆ, ಸಾಮಾನ್ಯವಾಗಿ ಈಗ ಸಿಟಿಯಲ್ಲಿ ಜೀವನ ಮಾಡೋರಿಗೆ ಅಥವಾ ಸಿಟಿಯಲ್ಲಿ ಕೆಲಸ ಮಾಡೋರಿಗೆ ಒತ್ತಡದ ಜೀವನ ತುಂಬಾ ಸಹಜವಾಗಿರುತ್ತೆ. ಅದು ಅವ್ರಿಗೆ ಅವರ ಮೈಗೆ ಅಂಟ್ಕೊಂಡಿರುತ್ತೆ. ಬಟ್ ಇಂಥ ಜಾಗಕ್ಕೆ ಆ, ಆಗಾಗ ಭೇಟಿ ಕೊಡೋದ್ರಿಂದ ಮತ್ತೆ ರೀಚಾರ್ಜ್ ಆಗಿ ಹೋಗ್ಬೋದು, ಅದಂತೂ ಸತ್ಯ. ಇದು ಡೈನಿಂಗ್ ಹಾಲ್ ಇದೆ, Like ಟ್ರಾನ್ಸ್ಪರೆಂಟ್ ಆಗಿದೆ. ಆ, ನಿಮ್ಗಿಲ್ಲೂ ಹಾಗೆ ಹೊರಗಡೆ ಕೂತ ಅನುಭವ ಆಗುತ್ತೆ. ಇದು ಟ್ರಾನ್ಸ್ಪರೆಂಟ್ ಇದೆ, ಇದು ಗ್ಲಾಸ್ ಇದು. ಆ, ನೇರವಾಗಿ ಆಚೆ ನೋಡ್ಬೋದು. ಇಲ್ಲೂ ಒಂದು ಬೇಷನ್ಸ್ ಇದೆ, ತುಂಬ ಚಂದವಾದ ಒಂದು ಕನ್ನಡಿ ಇದೆ, ಒಂದು ಸ್ಟೂಲ್ ಇದೆ, ಎಲ್ಲ ಸ್ಟೀಲ್ದು ಇದು. ಆರಾಮಾಗಿ ಕೂತ್ಕೊಂಡು ಊಟ ಮಾಡಿಕೊಂಡು ಫ್ಯಾಮಿಲಿ ಸಮೇತವಾಗಿ ಹ್ಮ್, ದಿನವನ್ನು ಕಳಿಬೋದಾದಂಥ ಒಂದು ಜಾಗ. ಇಲ್ಲ ಫೋಟೋ ಇದೆ ನೋಡಿ, ವಾಲ್ ಫೋಟೋ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನಿಮಗೆ ಕಿಚನ್ ಇದು. Like ನೀವು ಇಲ್ಲಿ ಬಂದಾಗ ನೀವೇ ಏನಾದರೂ ಅಡುಗೆ ಮಾಡ್ಕೋತೀವಿ ಮಾಡ್ಕೋತೀರಿ ಅಂತ ಹೇಳಿದ್ರೆ ಇಲ್ಲಿ ಅದಕ್ಕೂ ಕೂಡ ವ್ಯವಸ್ಥೆ ಇದೆ. Like ಒಂದು ಸ್ಟವ್ ಇದೆ, ಗ್ಯಾಸ್ ವ್ಯವಸ್ಥೆ ಕೂಡ ಇದೆ. ಜೊತೆಗೆ ಪಾತ್ರೆ ತೊಳೆಯೋಕ್ಕಾಗ್ಲಿ ಅದಕ್ಕೆಲ್ಲ ವ್ಯವಸ್ಥೆ ಇದೆ. ಇದೆಲ್ಲ ಅಡಿಕೆ ತೋಟ ಇದು ನೋಡಿ, ಎಲ್ಲ ಅಡಿಕೆ ತೋಟ.
ಸ್ವಲ್ಪ ಮೇಲೆ ಹೋಗ, ಎಲ್ಲರಿಗೂ ಹೋಗ.
ನಿಮಗೆ ಟೈಮ್ ಪಾಸ್ಗಿಲ್ಲಿ ಅಡಿಕೆ ತೋಟದಲ್ಲಿ ಸುತ್ತಾಡ್ಬೋದು. ತುಂಬ ದೊಡ್ಡ ದೊಡ್ಡ ಅಡಿಕೆ ಮರ, ತೋಟದಲ್ಲಿ ಆರಾಮಾಗಿ ಸುತ್ತಬೋದು. ನೋಡಿ ಒಂದು ಗಾಡಿ ಬರ್ತಾ ಇದೆ ಇಲ್ಲಿ, ಇಲ್ಲಿಂದನೂ ಗಾಡಿ ಬರುತ್ತೆ. ಹಾಯ್, <laughs> ಫುಲ್ ಅಡಿಕೆ ಮರ ಇಲ್ಲಿ. ಆ ಸ್ನೇಹಿತರೆ, ಈಗ ನಿನ್ನೆ ಅಷ್ಟೇ ಇದು ಓಪನ್ ಆಗಿದೆ ಹೊಸದಾಗಿ home stay, jungle home stay ಅಂತ. ಬಟ್ ಇಲ್ಲಿ ಒಂದು ಫೋಟೋ ಇಟ್ಟಿದ್ದಾರೆ ಅವರು, ಸೋಮಯ್ಯ ದೇವಾಡಿಗ ಇವರು, ಆ ಇದರ ಓನರ್ ಇವರು. ಅಲ್ಲೊಂದು ಫೋಟೋ ಇಟ್ಟಿದ್ದಾರೆ ಅವರು.
ಅವ್ರ ಅಭಿಮಾನಿ ನಾನು.
ಅವ್ರೀಗ ಅವ್ರ ಅಭಿಮಾನಿ ಅಂತೆ, ಆ ಫೋಟೋದಲ್ಲಿರುವವರ ಅಭಿಮಾನಿ ನಮ್ಮ ಸೋಮಯ್ಯ ಅವರು. ಈಗ ನನ್ನ ಹತ್ರ ಅದನ್ನ ಫೋಟೋ ಓಪನ್ ಮಾಡಿ ಅಂತ ಹೇಳ್ತಿದ್ದಾರೆ. ಈಗ ಸದ್ಯಕ್ಕೆ ನನ್ಗೂ ಗೊತ್ತಿಲ್ಲ ಅವ್ರು ಯಾರು ಅಂತ. ಅವ್ರು ನೋಡಿದ ತಕ್ಷಣ ಎಲ್ಲರೂ ಖುಷಿ ಪಡ್ತಾರಂತೆ. ಫೋಟೋ ಮೇಲಿರುವಂತ ಒಂದು ಇದಿದೆಯಲ್ಲ, ರ್ಯಾಪರ್ ಏನಿದೆ, ಅದನ್ನ ಓಪನ್ ಮಾಡ್ತೀನಿ ಈಗ. ಕಾಣಿಸಲ್ಲ? ಕಟ್ ಮಾಡ್ಲಾ?
ಹಾ ಹಾ, ಕಟ್ ಮಾಡಿ ಕಟ್ ಮಾಡಿ.
ಹಾ, ಓಕೆ.
ಸೋಮಯ್ಯ ಸ್ವಲ್ಪ ಹಿಂದೆ ಬನ್ನಿ. ಹಾ, ಅಲ್ಲೇ ಅಲ್ಲೇ.
ನನ್ಗೆ ತುಂಬಾ ಎಕ್ಸೈಟ್ಮೆಂಟ್
ನೋಡಿ, ಈ ಕಡೆ ನೋಡಿ. ಹಾ
ನಾನು ಹಿಡ್ಕಣೆ ಹಿಡ್ಕಣೆ ಹಾಗೆ ಕೆಳಗೆ ಕಟ್ ಮಾಡಿ.
ಇದೆ. ನಮ್ ತಾಲೂಕವ್ರಂತೆ. ಓ ಮೈ ಗಾಡ್. ತಗಿಲಾ
ಹಾ,
ಹಾ ಹಾ, S
ತಗಿಲಾ?
S S
S,
S S. ಓ
ಶಂಕರಣ್ಣ,
ಬಿಡಾಕಿ ಬಿಡ.
ಹಾ,
ನಿಜವಾಗ್ಲೂ ನನ್ಗೆ ಇವತ್ತೇ ತುಂಬಾ ಖುಷಿ ಆಯ್ತು. ಎಂತಂದ್ರೆ ಇನ್ನೂ ಒಂದು ವಿಚಾರ ಇದೆ, ಖುಷಿಗೆ ಇನ್ನೂ ಒಂದು ಕಾರಣ ಇದೆ. ನಾನು ನಾನು ಯಾವುದೇ ಒಂದು ವಿಡಿಯೋ ನೋಡಿದಾಗ ಹೆಚ್ಚು ಜನ ನನ್ಗೆ ನಿಮ್ಮ ವಾಯ್ಸ್ ಒಂಚೂರು ಶಂಕರ್ನಾಗ್ ಹೋಲಿಕೆ ಆಗ್ತದೆ ಅಂತ ಅಂತಾರೆ.
ಎಸ್, ಕರೆಕ್ಟ್.
ಸೊ ಅದಕ್ಕೂ ಇದಕ್ಕೂ ಒಂಥರ ಏನೋ ಒಂದು.
ನಾನು ಯಾವಾಗ ಅವ್ರ ಅಭಿಮಾನಿ, ಅಲ್ಲಿಂದ ಇಲ್ಲಿವರೆಗೆ ಬಂದ ನಾನು.
ಹೌದಾ? ಓಕೆ. ಆ ನಂಗೆ ತುಂಬಾ ಖುಷಿ ಆಗೋ ಕಾರಣ ಇದು. ಮತ್ತೆ ನಮ್ ತಾಲೂಕವರು ಆ ತುಂಬಾ ದೊಡ್ಡ ಪ್ರಮಾಣದ ನಾವು ಅಭಿಮಾನಿ.
ನಿಮ್ಗೆ ಗೊತ್ತುಂಟಲ್ಲ ಅವ್ರ ಬಗ್ಗೆ.
ಯಾಕಂದ್ರೆ ಆ ಈಗ ಕನ್ನಡ ಇಂಡಸ್ಟ್ರಿ ಏನಿದೆ, ಸಪೋಸ್ ಏನಾದ್ರು ಶಂಕರ್ನಾಗ್ ಅವರು ಇವಾಗ್ಲೂ ಇದ್ರೆ ಈ ಇಂಡಸ್ಟ್ರಿ ಮತ್ತೆಲ್ಲೋ ಹೋಗ್ತಾ ಇತ್ತು. ಅಷ್ಟು ದೊಡ್ಡ ಕನ್ಸುಗಾರ. ನಿಜವಾಗ್ಲೂ ಅದ್ಭುತ ನೋಡಿ.
Thanks. ನೀವು ಬತ್ತಂದ್ರೆ.
ನಿಮ್ ಕೈಯಿಂದ
ವೆರಿ ನೈಸ್. ಶಂಕರಣ್ಣನ ಫೋಟೋವನ್ನ ನಾನು ಅನಾವರಣ ಮಾಡಿದೆ. ಇದಕ್ಕಿಂತ ದೊಡ್ಡ ಸೌಭಾಗ್ಯ ನನಗೆ ಈ ಯೂಟ್ಯೂಬ್ ಜರ್ನಿಯಲ್ಲಿ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಅಂತ ಒಂದು ಆ, ಖುಷಿ ಕೊಡೋ ದಿನ ಇವತ್ತು. ಇಲ್ಲಿ ಟೆಂಟ್ ಹೌಸ್ ಕೂಡ ಇದೆ, ಟೆಂಟ್ ಹೌಸ್ ಕೂಡ ಫೀಲ್ ಮಾಡ್ತೀನಿ ನಾನು. ಸದ್ಯಕ್ಕಲ್ಲೇ ಬೆಡ್ ಗಿಡ್ ಎಲ್ಲ ಹಾಕ್ಲ, ಹೊಸದಾಗಿರೋ ಕಾರಣಕ್ಕೆ ಸದ್ಯಕ್ಕೆ ಬೆಡ್ ಏನಿಲ್ಲ. ಬಟ್ ಆದ್ರೂ ಒಳಗಡೆ ಹೋಗ್ಬೇಕು, ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಮುರುಡೇಶ್ವರದಲ್ಲಿ ಒಂದ್ಸಲ ಟೆಂಟ್ ಹೌಸ್ ಅಲ್ಲಿ ಕೂತ್ಕೊಂಡಿದ್ದೆ.
ಟೆಂಟ್ ಹೌಸ್ ಗೊತ್ತುಂಟಲ್ಲ,
ಆ ಇದಂತೂ ಸಖತ್ತಾಗಿರುತ್ತೆ ಇದು. ಈ ಫೀಲ್ ಅಂತೂ ಅದು ವಿವರಿಸೋಕ್ಕೂ ಆಗಲ್ಲ. ಇನ್ನು ಇನ್ನೂ ಹೊಸತಿದು. ಆ ಬೆಡ್ಶೀಟ್ ಎಲ್ಲ ಹಾಕೋದಿದೆ, ಅದಾದ್ಮೇಲೆ ಇನ್ನೂ ಮಜವಾಗಿರುತ್ತೆ. ಸ್ನೇಹಿತರೆ, ಇದು home stay ಮತ್ತೆ ಟೆಂಟ್ ಹೌಸ್ ಇದ್ರ ಬಗ್ಗೆ ಎಲ್ಲ ನಾನು ಹೇಳ್ದೆ. ಈಗ ಸದ್ಯಕ್ಕೆ ಹೊಳೆ ಹತ್ರ ಹೋಗ್ತೀನಿ. ಆ ಇಲ್ಲಿ ಹೊಳೆ ಕೂಡ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿ ಸೆಕ್ಯೂರಿಟಿ ಪ್ರಶ್ನೆ ಬಂದಾಗ ಅದು ಕೂಡ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಆ ಈ ಒಂದು home stay ಮಾಡೋರು ಇಲ್ಲೇ ಹುಟ್ಟು ಬೆಳೆದವರಾಗಿರೋ ಕಾರಣಕ್ಕೆ ಆ ಅವರು ಕೂಡ ಇಲ್ಲೇ ಸುತ್ತಮುತ್ತ ಇರ್ತಾರೆ ಮತ್ತು ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದಿದ್ದಂತೆ ಅವರು ನೋಡ್ಕೋತಾರೆ. ತುಂಬಾ ಉದ್ದಕ್ಕೆ ಈ ಒಂದು ಆ, ಹೊಳೆ ಇದೆ. ಹೊಳೆ ಮೀನ್ಸ್ ಒಂದು ಚಿಕ್ಕ ನದಿ ಇದು. ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಳ್ಳುವಂತ ವ್ಯವಸ್ಥೆ ಕೂಡ ಮಾಡವ್ರೆ ಇಲ್ಲಿ. ನನಗೆ ಸಾಧ್ಯ ಆದ್ರೆ ಒಂದ್ ರೌಂಡ್ ಸ್ವಿಮ್ ಮಾಡ್ಬೇಕು ಅಂತ ಅನ್ಸತ್ತೆ.
ಜರ್ನಿ ಉಂಟು, ಜರ್ನಿ ಉಂಟು. ಅದು
ಓ, ಇದೊಂದು ಜರ್ನಿ ಇದೆ ಅಂತ ನೋಡಿ, ಇದೊಂದು ಫೀಲ್ ಮಾಡೋಣ ಬನ್ನಿ. ಇಲ್ಲಿಂದ ಬಿಡ್ತಾರಾ?
ಜಾಕೆಟ್ ಹಾಕಂತ್ರ
ವೆರಿ ಮಸ್ತ್,
ಇದಕ್ಕೆ ಇದು ಇರ್ತದ ಇಲ್ಲಿ, ಇದಕ್ಕೆ ಇಲ್ಲಿ ಬಳ್ಳಿ ಬಳ್ಳಿ ಹಾಕಿ ಎಳ್ಕೊಂಡು
ಹಾ ಇದು ಎಳಿತಾರ ನಾವು.
ಅದ್ಭುತ ಉಂಟು. ವಾವ್, ನೋಡಿ ಈಗ ಇದೊಂದು ಫೋಟೋ ಶೂಟ್ಗಂತ ಮಾಡಿರೋದು. ಇದು ಫೋಟೋ ಶೂಟ್ಗಂತ ಮಾಡಿರೋದು.
ಹಾ ಹಂಗೆ,
ಇಲ್ಲಲ್ಲ,
ಹಾ
ಹಾ ಹಂಗೆ, ಹಾ ಇದು ಅಂತದಾಗೋದಿಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ, ತೊಂದರೆ ಇಲ್ಲ.
ನೀವು ಶೂಟ್ ಮಾಡಿ.
ಹಾ ನೋಡಿ, ಫೋಟೋ ಶೂಟ್ಗಂತ ಮಾಡಿರೋದು ಇದು. ಅವ್ರ ಹಂಗೆ ತಳ್ಳಿದ್ರೆ ಆಚೆವರೆಗೂ ಹೋಗ್ಬೋದು. ಇಲ್ಲಿ ಬರೀ home stay ಮಾತ್ರ ಅಲ್ಲ, ಜೊತೆಗೆ ನೀವು ಆ ಮದ್ವೆ ಫೋಟೋ ಶೂಟ್ ಕೂಡ ಮಾಡ್ಬೋದಾದಂತ ಒಂದು ವ್ಯವಸ್ಥೆ ಇದೆ. ಮದ್ವೆ ಫೋಟೋ ಶೂಟ್ಗಂತೂ ಅದ್ಭುತವಾದಂತ ಜಾಗ ಇದು. ಅಷ್ಟು ಸುಂದರವಾದಂತ ದೃಶ್ಯ ಇದೆ. ನಮ್ಮ ಮನಮೋಹನ್ ಸರ್ ಇವತ್ತು ನಾನು ಕರ್ಕ ಬಂದವ್ರು ಇವರೇ. ಸ್ವಲ್ಪ ನಿಲ್ಲುವಾಗ ಇಲ್ಲಿ ಜಾಗೃತವಾಗಿರ್ಬೇಕು. ಅವ್ರು ಜಾಕೆಟ್ ಕೊಡ್ತಾರೆ, ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ನಾವು ಜಾಕೆಟ್ ಹಾಕೊಳ್ಳಿಲ್ಲ. Like ಇಲ್ಲಿ ಸ್ವಲ್ಪ ಆ ಸ್ವಿಮ್ಮಿಂಗ್ ಎಲ್ಲ ಗೊತ್ತಿರೋ ಕಾರಣಕ್ಕೆ ಹಾಕ್ಲಿಲ್ಲ. ಆ, ಪರವಾಗಿಲ್ಲ, ಇಲ್ಲಿ ನಿಲ್ಲುವಾಗ ಗಾಬರಿ ಗಿಬ್ರಿ ಮಾಡದೆ ಆರಾಮಾಗಿ ನಿಂತ್ಕೋಬೇಕು. ಜೊತೆಗೆ ಅವರು ಕೂಡ ಸುತ್ತಮುತ್ತ ಇರ್ತಾರೆ, ಏನು ದೂರ ಇಲ್ಲ, ತುಂಬಾ ಹತ್ರದಲ್ಲಿರೋ ಕಾರಣಕ್ಕೆ. ನೋಡಿ, ಅವರು ರೋಪ್ ಎಲ್ಲ ಹಿಡ್ಕೊಂಡು ರೆಡಿ ಆಗಿದ್ದಾರೆ ಅವರು. ಅದಾದ ನಂತರ ನಿಮ್ಗೆ ಅಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ ಕಯಾಕಿಂಗ್ ಅಂತ ಕಂಡು, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಈಗ. ಕಯಾಕಿಂಗ್ ಜಾಕೆಟ್ ಹಾಕೋತಾ ಇದ್ದೀನಿ. ಸೇಫ್ಟಿ ಸೇಫ್ಟಿಗಾಗಿ ಇದು ತುಂಬಾ ಇಂಪಾರ್ಟೆಂಟ್. ನೀವು ಎಲ್ಲೇ ಬಂದ್ರು ಜಾಕೆಟ್ ಅನ್ನ ಧರಿಸ್ಕೊಂಡು ಹೋಗಿ, ಯಾಕಂದ್ರೆ ನಿಮ್ಗೆ ಆ, ನೀರಿನ ಬಗ್ಗೆ ಗೊತ್ತಿರಲ್ಲ. ಆ ಕಾರಣಕ್ಕೋಸ್ಕರ ಜಾಕೆಟ್ ಅನ್ನ ಹಾಕೊಂಡು ಈ ತರದ್ದು ವಾಟರ್ ಸಾಹಸವನ್ನ ಮಾಡ್ಬೇಕು.
ಅಡ್ಡಿಲ್ಲ ಅಡ್ಡಿಲ್ಲ.
ನಂಗೆ ಆಕ್ಚುಲಿ ಇದಿದ್ದೇ ಕಂಫರ್ಟ್ ಅನ್ಸ್ತಾ ಇಲ್ಲ. ಯಾವ್ದು?
ಯಾವುದು?
ಒಂದೇ ನಿಮಿಷ, ಒಂದೇ ನಿಮಿಷ. ನಾವು ಮುಂದೆ ಹೋಗ್ಬೇಕಾ?
ಇಲ್ಲ, ಎಲ್ಲಿ ಕೂತ್ರು ಬ್ಯಾಲೆನ್ಸ್ ಮಾಡ್ಬೇಕು ಅಷ್ಟೇ.
ಅಷ್ಟೇ ಅಲ್ಲ?
ಹಾ ಅಷ್ಟೇ, ಎಲ್ಲಿ ಕೂತ್ರು ಮುಳುಗುದಿಲ್ಲ.
ಆ ರೆಡಿ.
ಹಾ
ಹಾ, ಕಯಾಕಿಂಗ್. ವಾವ್,
ಹಾ, ಹೋಗು ಹೋಗು, ಮುಂದೆ ಹೋಗು.
ಮುಂದೆ ಒಂದು ರೌಂಡ್ ಹೊಡ್ಕೊ ಬನ್ನಿ.
Nice nice nice.
Balance ಮಾಡ್ರೆ ಆಯ್ತು ಅಷ್ಟೇ. ಎರಡು ಜನ ಕೂತ್ರೆ ಬ್ಯಾಲೆನ್ಸ್ ಆಗೋದಿಲ್ಲ.
ನಾ ಮಾಡ್ತಾ ಮಾಡ್ತಾ ಓ ಒಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲರಿಗೂ ಹೋಗ್ಬೋದು ಇದು ತಗೊಂಡು.
ಎಲ್ಲಿ ಬೇಕಾದ್ರಲ್ಲ ಅದು ಗೇಟ್ ಹೋಗ್ಬೋದು.
ಎಲ್ಲಿ?
ಬೇಡ, ನೀ ಇಲ್ಲೇ ಟರ್ನ್ ಮಾಡ, ಮತ್ತೆ ಕತ್ಲೆ ಇರ್ತದೆ.
ಎಂಟ್ರೆನ್ಸ್ ಎಂಟ್ರೆನ್ಸ್.
ಹಾ ಸಖತ್ತಾಗಿದೆ ಅಲ್ಲ?
ಓ ಇಲ್ಲೇ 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 ಟರ್ನ್ ಮಾಡ.
ಹಾ ತಿರ್ಸಿ, ಆ ಕಡೆ ತಗಡೆ, ಆ ಕಡೆ ಆ ಕಡೆ ಆ ಕಡೆ ತಿರ್ಸಿ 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 ತಿರ್ಸಿ.
ಕೈ ಹಾಕಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ ಇದು, ಸಖತ್ತಾಗಿದೆ. ವಾವ್.
ಹಾ ತಿರ್ಸಿ.
ಬಾ ಹಂಗೆ ಬಾ.
ಇಲ್ಲಿ ಹೋಮ್ ಸ್ಟೇ ಜೊತೆಗೆ ಇಂಥ ಸಾಹಸ ಕ್ರೀಡೆಗಳನ್ನು ಕೂಡ ಮಾಡ್ಬೋದು. ಆ ಸೇಫ್ಟಿಯೂ ಕೂಡ ನಿಮ್ಗೆ ಜಾಕೆಟ್ ಇರುತ್ತೆ, ಎಲ್ಲ ಇರುತ್ತೆ. ಆರಾಮಾಗಿ ಸುತ್ತಾಡ್ಕೊಂಡು ನದಿಯೆಲ್ಲ ಸುತ್ಕೊಂಡು ಬರ್ಬೋದು. ಒಂಚೂರು ಹಿಂಗೆ ಮುಂದೆ ಹೋಗ್ಬೋದು.
ಇದು ಇದು
ಇದು Like ಮ್ಯಾನ್ವಲಿ ಮಾಡಿದಲ್ಲ, ಯಾವ್ದು ಮಷೀನ್ ಅಲ್ಲ ಇದು, Like ಮ್ಯಾನ್ವಲಿ ಮಾಡಿರೋದು.
ಹಾ ಮಿಷಿನಲ್ಲಿ ಮಿಷಿನಲ್ಲಿ
ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಮಾತ್ರ. ಎಷ್ಟು ಡೀಪ್ ಅದ ಇಲ್ಲಿ ಸಾಧಾರಣ?
ಅಲ್ಲೇ ಇಪ್ಪತ್ತು ಪುಟ ಉಂಟು.
ಆ ಇಪ್ಪತ್ತು ಫೀಟ್, ಟ್ವೆಂಟಿ ಫೀಟ್ ಇದೆಯಂತೆ.
ಹಾ
ಇಪ್ಪತ್ತು
ಆದ್ರೆ ಇಲ್ಲಿ ತುಂಬಾ ಜಾಗೃತವಂತೂ ಆಗಿರ್ಬೇಕು.
ಇಪ್ಪತ್ತು ಪುಟ ಜಾಸ್ತಿ ಹಾ
ಅಲ್ಲ ಅಲ್ಲಿ ಹಾಂ ಅದೇ ಆಗೋದಿಲ್ಲಲ್ಲ.
ಇಲ್ಲ, ಇಪ್ಪತ್ತು ಪುಟಕ್ಕಿಂತ ಜಾಸ್ತಿ ಅದ ಅಲ್ಲಿ ಮಿಡ್ಲ್.
ಅಲ್ಲ ಇದು
ನೋಡಿ ಒಳ್ಳೆ ನೀರಿದೆ ಇಲ್ಲಿ.
ಇಲ್ಲ ಇಲ್ಲ ಅಲ್ಲಿ ಆಗುದಿಲ್ಲ. ಇಲ್ಲಿ ಬಿದ್ರು ಉಂಟಲ್ಲ, ಇಲ್ಲ ಹತ್ತು ಪುಟ ನೀರು ಅದಿಲ್ಲ.
ಇಲ್ಲಿ
ಹಾ
ಟರ್ನ್ ಮಾಡಿ ಟರ್ನ್ ಮಾಡ್ತಾ ಇದೀನಿ, ಫುಲ್ ಟರ್ನ್ ಟರ್ನ್ ಮಾಡ್ದೆ. Like ಇದು ಒಂಚೂರು ಆ ಬೇಸಿಕ್ ಸೆನ್ಸ್ ಇರ್ಬೇಕು ಇದಕ್ಕೆ.
ಸ್ವಾಮಿ
ಇದಕ್ಕೆ ಸಖತ್ ಕಾಣ್ತದೆ.
ನೋಡಿ ಇದಕ್ಕೆ ಬಳ್ಳಿ ಅದ್ಭುತ, ಸೂಪರ್ ಆಗ.
ಸರ್ ಹೇಗೆ ಎಕ್ಸ್ಪೀರಿಯನ್ಸ್ ಹೇಗೆ? ಹಾ
ಉತ್ತರ ಕನ್ನಡ ಅಥವಾ ಭಟ್ಕಳದಲ್ಲಿ ನಿಮ್ಗೆ ಸಾಕಷ್ಟು ಪ್ರವಾಸೋದ್ಯಮ ಬಳಸುವಂತ ಚಾನ್ಸ್ ಇದೆ.
ಹಾ
ಬಟ್ ಸರ್ಕಾರ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಆ ಸಲುವಾಗಿ ಸರ್ಕಾರ ಕೂಡ ಅತ್ಯಂತ ಪ್ರೋತ್ಸಾಹದಾಯಕವಾಗಿರ್ಬೇಕು. ಅದು ಸಂಬಂಧಪಟ್ಟ ಸಬ್ಸಿಡಿ ಆಗ್ಲಿ ಮತ್ತೊಂದಾಗ್ಲಿ ಇವೆಲ್ಲ ಕೊಟ್ರೆ ಮಾತ್ರ ಇಂಥದ್ದು ದೊಡ್ಡ ಪ್ರಮಾಣದ ಪ್ರಮಾಣದಲ್ಲಿ ಬೆಳೆಯುತ್ತೆ ಮತ್ತು ಇಲ್ಲಿ ಆರ್ಥಿಕತೆ ಕೂಡ ಚಿಗುರ್ಕೊಳ್ಳುತ್ತೆ.
ಒಬ್ಬರು ಒಬ್ಬರು
ಆ ನಾ ಹಿಂಗೆ ಒಂದ್ಸಲ ಹಾರಲ್ಲ
ಏ ಬೇಡವಾ,
ಬಟ್ಟೆ ಇದಾಗ್ತದೆ.
ಏ ಬೇಡವಾ,
ಬೇಡಂತ್ರ
ಈಗ ಚಳಿ ಶುರು ಆಗ್ತದ್ರಿ
ಚಳಿ.
ಬಗ್ಗೆ ಮಾತಾಡೋಂಗಿಲ್ಲ.
ಸರ್, ಇದ್ಬಿಟ್ಟ ಹೊಸ ಎಕ್ಸ್ಪೀರಿಯನ್ಸ್ ಮಾಡೋ ನಮ್ಮ ತಾಲೂಕ್ನಾಗ.
ನೋಡಿ ಸಖತ್ತಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ, ಅದ್ಭುತವಾಗಿತ್ತು. ಈಗ ಇಲ್ಲಿ Like ಮೇನ್ ರೋಡ್ ಅಲ್ಲಿ ಬೋರ್ಡ್ ಇರೋ ಕಾರಣಕ್ಕೆ ಒಂದಷ್ಟು ಜನ ಕೂಡ ಈಗ ಬರ್ತಾ ಇದ್ದಾರೆ. ಈಗ ಇಲ್ಲಿ ವಿಚಾರಿಸ್ತಾ ಇದ್ದಾರೆ ಇಲ್ಲಿ. ಅಂದ್ರೆ ಇನ್ನು ಮುಂದೆ ನನ್ನ ಪ್ರಕಾರ ರೆಗ್ಯುಲರ್ ಆಗಿ ಜನ ಬರ್ತಾರೆ. ಸ್ನೇಹಿತರೆ, ಇದು ಆ ಇನ್ನು ವೆಬ್ಸೈಟ್ ಇನ್ನೂ ಲಾಂಚ್ ಆಗಿಲ್ಲ, ಬಟ್ ವೆಬ್ಸೈಟ್ ಇತ್ತೀಚೆಗೆ ಲಾಂಚ್ ಆಗೋದಿದೆ. ಒಂದ್ ಸ್ವಲ್ಪ ದಿನದಲ್ಲಿ ವೆಬ್ಸೈಟ್ ಕೂಡ ಲಾಂಚ್ ಆಗುತ್ತೆ. Jungle home stay dot com ಅಂತಾನೆ ಆಗುತ್ತೆ. ಮತ್ತೆ ಅಲ್ಲೂ ಕೂಡ ನಿಮ್ಗೆ ಆ ಇಲ್ಲಿಯ ಪ್ರೈಸಸ್ ಬಗ್ಗೆನೂ ಕೂಡ ಅಲ್ಲಿ ನಿಮ್ಗೆ ಆ, ಸಿಗುತ್ತೆ. ಆ ಪ್ರೈಸಸ್ ನೋಡಿ ಮತ್ತು ಆ, ಇಲ್ಲಿ ಫುಡ್ ಬೇಕಾದ್ರೆ ಅದು ಸಪರೇಟ್ ಆಗಿರುತ್ತೆ, ಅದು ಒಂದು ಪ್ಯಾಕೇಜ್ ಅಂತ ಬರುತ್ತೆ. ಅವೆಲ್ಲವನ್ನು ಕೂಡ ನೀವು ಅಲ್ಲೇ ನೋಡ್ಕೊಂಡು ಬುಕ್ ಮಾಡ್ಬೋದು. ಸ್ನೇಹಿತರೆ, ಅಂದ ಹಾಗೆ ನಿಮ್ಗೆ ಇಲ್ಲಿ ಒನ್ ಡೇ ಸ್ಟೇ ಮಾಡೋಕೆ ಎಷ್ಟು ಎಷ್ಟು ಪ್ರೈಸ್ ಇರ್ಬೋದು ಅಂತ ಒಂದು ಪ್ರಶ್ನೆ ಇರುತ್ತೆ. ಸೊ ಇಲ್ಲಿ ಒಂದೂವರೆ ಸಾವಿರ ಒಂದು ಪರ್ ಹೆಡ್ಗೆ ಒಂದೂವರೆ ಸಾವಿರ ಅಂದ್ರೆ ಒಂದೂವರೆ ಸಾವಿರದಲ್ಲಿ ನಿಮ್ಗೆ ಬೆಳಿಗ್ಗೆ ಆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ ಮತ್ತು ಸಂಜೆ ಕೂಡ ಊಟ ಇರುತ್ತೆ. ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಆ ಇಲ್ಲಿ ಸ್ಟೇ ಮಾಡೋದಾದ್ರೆ ಒಬ್ಬ ವ್ಯಕ್ತಿಗೆ ಒಂದ್ ಹೆಡ್ಗೆ ಒಂದ್ ಸಾವಿರದ ಐದ್ನೂರು ರೂಪಾಯಿ. ಜೊತೆಗೆ ನಾನೇನು ಆ ಎಕ್ಸ್ಪೀರಿಯನ್ಸ್ ಮಾಡಿದೆ ಅವಷ್ಟು ಕೂಡ ನಿಮ್ಗೆ ಸಿಗುತ್ತೆ. ಸ್ನೇಹಿತರೆ, ಇವರು ಸೋಮಯ್ಯ ದೇವಾಡಿಗ ಅಂತ ಇಲ್ಲಿಯ ಸ್ಥಳೀಯವರು. ಇವರು ಆ ಇದರ ಮಾಲಕರು, ಈ home stay ಮಾಲಕರು ಕೂಡ ಹೌದು. ಅವರು ಓದಿರೋದು ಕೂಡ ಕಡಿಮೆ, ಆದ್ರೆ ಅವರು ತಲೆಯಲ್ಲಿ ಇಂಥ ಒಂದು ಒಳ್ಳೆ ಆಲೋಚನೆ ಬಂದು ಪ್ರವಾಸೋದ್ಯಮಕ್ಕೆ I think ಅವರೊಂದು ಕೊಡುಗೆ ಕೊಡ್ತಾ ಇದ್ದಾರೆ ಅಂತ ಆ, ಕಾಣಿಸುತ್ತೆ. ಅದು ಭಟ್ಕಳ ಪ್ರವಾಸೋದ್ಯಮಕ್ಕೆ ಯಾರು ಕೂಡ ಇಂಥ ಒಂದು ಪರಿಕಲ್ಪನೆಯನ್ನ ಇನ್ನೂ ತನಕ ಮಾಡಿರಲಿಲ್ಲ. ಸರ್ ನಮಸ್ತೆ. ಮತ್ತೆ ನಿಮ್ಗೆ ಯಾವ ಟೈಮಲ್ಲಿ ಈ ತರ ಒಂದು ಮಾಡ್ಬೇಕು ಅಂತ ಅನಿಸ್ತು?
ಸರ್ ಅದು ಎರಡ್ ಸಾವಿರ ಒಂದು ಎರಡರಲ್ಲಿ ನಮ್ ಫ್ರೆಂಡ್ ಒಟ್ಟಿಗೆ ಮಾತಾಡ್ದ, ಹಿಂಗೆ ಅವರು ದಾಂಡೇಲಿಗೆ ಹೋಗ್ತಾ ಇದ್ರು, ಅವೆಲ್ಲೆಲ್ಲ home stay jungle resort ರಾಶಿ ನನ್ನ ಹತ್ರ ಮಾಡು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ನಂಗೆ ಇಷ್ಟ ವರ್ಷ ಬೇಕಾಯ್ತು ಮಾಡ್ಲಿಕ್ಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಗೆ ಬೇಕಾಯ್ತು.
ಹೌದಲ್ವಾ? ಹಾ ಹಾ ನೀವೆಲ್ಲೆಲ್ಲ ನೋಡಿದಾಗ ನಿಮ್ಗೆ ಅನ್ಸಿತ್ತು ಹೋಗ್ಲಿಲ್ಲ ಅಂದ್ರೆ ಅವ್ರು ನಿಮ್ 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 ತಲೆಗೊಂದು ಚಿಕ್ಕ ಬೀಜ ಹಾಕಿದ್ರು, ಅದು ಇವತ್ತು ಒಂದ್ ಲೆಕ್ಕದ ಮರ ಆಗಿದೆ.
ಇಲ್ಲ ನಾನು ಹೋಗ್ಲೇ ಇಲ್ಲ, ನಮ್ ಫ್ರೆಂಡ್ ಹೇಳಿದ್ ನೋಡ್ಕ ಅವ ಅವಾಗ ಹೇಳಿರೋರು ಆ ಪ್ಲಾನ್ ಇಟ್ಕೊಂಡೆ. ಹಾ ಹೌದೌದು ಹೌದು. ಹಾ ನನ್ನ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು, ಯಾಕಂದ್ರೆ ಪ್ರವಾಸೋದ್ಯಮ ಇಂಪಾರ್ಟೆಂಟ್.
ಹ್ಮ್ ಹೌದು ಹೌದೌದು ಹೌದು ಹೌದು
ನೀವು ಮುರುಡೇಶ್ವರ ನೋಡಿದಿರಲ್ಲ, ಹಾ ಹಾಗೆ ಅದಕ್ಕೆ ನಾನು ನಾನು ಮಾಡ್ದೆ ಎಕ್ಸ್ಪೀರಿಯನ್ಸ್ ಒಳ್ಳೆ ಅದು ಆಗ್ತದೆ, ಕಸ್ಟಮರ್ ಬರ್ತಾರೆ ನಂಗೆ ಗೊತ್ತುಂಟು.
ಹೌದೌದು. ಈ ಜಾಗ ಇದೆಯಲ್ಲ, Like ಇದು ಒಂಚೂರು ಹಿಂದೆ ನಾನೇನು ಕಯಾಕಿಂಗ್ ಅಂತ ಒಂದು ಮಾಡಿದೆ, ಆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಿಂತ ಒಂಚೂರು ಹಿಂದ್ಗಡೆ ಇರುವಂತ ಜಾಗ. ಇದೊಂಥರ Like ಸ್ವಿಮ್ಮಿಂಗ್ ಪೂಲ್ ತರ ಇದೆ. ಆ ತುಂಬಾ ಕಡಿಮೆ ನೀರಿದೆ, ಒಂದು ಸೊಂಟದ ಮಟ್ಟಕ್ಕೆ ನೀರಿರುತ್ತೆ. ಆ ಇಲ್ಲೂ ಕೂಡ ಆರಾಮಾಗಿ ಸ್ವಿಮ್ ಮಾಡ್ಬೋದು. ಸಾಕಷ್ಟು ಜಾಗ ಇದೆ, ದೊಡ್ಡ ಸ್ವಿಮ್ಮಿಂಗ್ ಪೂಲ್ ತರ ಇದೆ, ತುಂಬಾ ಜಾಗ ಇದೆ, ಈಜೋದಕ್ಕಂತೂ ಒಳ್ಳೆ ಜಾಗ ಇದೆ. ಸ್ನೇಹಿತರೆ, ಇವಿಷ್ಟೇ ಅಲ್ಲ, ಇಲ್ಲಿ ಆ ನಿಮ್ಗೆ ಚಾರಣಕ್ಕೂ ಕೂಡ ಅರೇಂಜ್ ಮಾಡ್ತಾರೆ. Like ಇಲ್ಲೊಂದು ಬೆಟ್ಟ ಇದೆ, ಅಲ್ಲಿಂದ ಒಳ್ಳೆ ವ್ಯೂಸ್ ಕಾಣೋದಕ್ಕೆ ಸಿಗತ್ತೆ. ಸೊ ಅಲ್ಲಿ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಆ ಎಕ್ಸ್ಪೀರಿಯನ್ಸ್ ಕೂಡ ಈ ಒಂದು ನಾ ಹೇಳದ್ನಲ್ಲ ಅಮೌಂಟ್ ಇದೆಯಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಆ ಎಕ್ಸ್ಪೀರಿಯನ್ಸ್ ಕೂಡ ಕೊಡಿಸ್ತಾರೆ ಇಲ್ಲಿ. ಆ ಒಂದು ಇಪ್ಪತ್ತು ನಿಮಿಷ ನಡಿಗೆ ಆಗುತ್ತೆ. ಆ ನಂತರ ಆ ಒಂದು ಜಾಗಕ್ಕೆ ಹೋಗಿ ನಿಂತಾಗ ತುಂಬಾ ಖುಷಿ ಕೊಡುವಂತ ಒಂದು ವ್ಯೂ ಸಿಗತ್ತೆ ನಿಮ್ಗೆ. ಅಲ್ಲೂ ಕೂಡ ಒಂದಷ್ಟು ಫೋಟೋ ಶೂಟ್ ಮಾಡ್ಬೋದು, ಎಲ್ಲ ಮಾಡ್ಕೋಬಹುದು. ಪ್ರೈಸ್ ಬಗ್ಗೆ ಹೇಳಿದ್ದೀನಿ, ಜೊತೆಗೆ home stay ತೋರಿಸಿದ್ದೀನಿ, ಟೆಂಟ್ ಹೌಸ್ ತೋರಿಸಿದ್ದೀನಿ, ಜೊತೆಗೆ ನೀರಲ್ಲೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.